ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಅಪಮಾನ ಮಾಡಿರುವ ಘಟನೆಯನ್ನ ಖಂಡಿಸಿ ಗಂಗಾವತಿಯಲ್ಲಿ ಪ್ರಗತಿಪರ ಸಂಘಟನೆಗಳು ಪ್ರತಿಭಟನೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಮಾಹಿತಿಯನ್ನ ಪಡೆದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಅಪಮಾನ ಮಾಡಿರುವ ಘಟನೆ ಖಂಡಿಸಿ ನಗರದಲ್ಲಿ ದಿಢೀರ್ ಪ್ರತಿಭಟನೆ ನಡೆಸಲಾಗಿದೆ. ಈ ಪ್ರತಿಭಟನಾ ಸ್ಥಳಕ್ಕೆ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರು ಭೇಟಿ ನೀಡಿ ಸ್ಥಳೀಯರಿಂದ ಮಾಹಿತಿಯನ್ನ ಪಡೆದುಕೊಂಡರು. ಘಟನೆ ಬೆಳಕಿಗೆ ಬರುತ್ತಿದ್ದಂತೆ ಸ್ಥಳದಲ್ಲಿ ಜಮಾಯಿಸಿದ ವಿವಿಧ ದಲಿತಪರ ಪ್ರಗತಿಪರ ಸಂಘಟನೆಗಳ ಪ್ರಮುಖರು ರಾಷ್ಟ್ರನಾಯಕ ಅಂಬೇಡ್ಕರ್ ಪುತ್ಥಳಿಗೆ ಅಪಮಾನ ಮಾಡಿದ ಆರೋಪಿಗಳನ್ನು ತಕ್ಷಣ ಬಂಧಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು. ಈ ಘಟನೆಗೆ ನಗರಸಭೆ ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿ ನಿರ್ಲಕ್ಷ್ಯವೇ ಕಾರಣವಾಗಿದ್ದು, ಕೂಡಲೇ ಅವರನ್ನ ಅಮಾನತು ಮಾಡಬೇಕು. ಸ್ಥಳಕ್ಕೆ ಜಿಲ್ಲಾಧಿಕಾರಿ, ಜಿಲ್ಲಾ ಎಸ್ಪಿ ಆಗಮಿಸುವವರೆಗೂ ಧರಣಿ ಹಿಂತೆಗೆಯುವುದಿಲ್ಲ ಎಂದು ಪಟ್ಟು ಹಿಡಿದರು. ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್, ನಗರ ಠಾಣೆಯ ಪಿಐ ಪ್ರಕಾಶ್ ಮಾಳೆ, ತಹಸೀಲ್ದಾರ್ ನಾಗರಾಜ್, ಪೌರಾಯುಕ್ತ ಆರ್ ವಿರೂಪಾಕ್ಷಮೂರ್ತಿ ಆಗಮಿಸಿ ಕ್ರಮದ ಭರವಸೆಯನ್ನ ನೀಡಿದರು. ಇನ್ನು ಸ್ಥಳದಲ್ಲೇ ಇದ್ದಂತಹ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಅವರು ಕಿಡಿಗೇಡಿಗಳನ್ನು ಆದಷ್ಟು ಬೇಗ ಬಂಧಿಸುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು.
ಅಂಬೇಡ್ಕರ್ ಅವರಿಗೆ ನಾವು ಗೌರವ ಕೊಟ್ಟು ಅವ್ರಿಗೆ ನಾವು ಕಂಪ್ಲೀಟ್ ಕ್ಲೀನ್ ಮಾಡಿ ಶುಭ್ರ ಮಾಡಿ ಪೂಜೆ ಮಾಡೋಣ. ಇವತ್ತು ಸಾಯಂಕಾಲನೇ ನಾನು ಎರಡು ಅಂಬೇಡ್ಕರ್ ಮೂರ್ತಿಗಳಿಗೆ ನಾನು ಎಲ್ಲಾ ದಿಕ್ಕಲ್ಲಿ ಕೂಡ CC ಕ್ಯಾಮೆರಾಗಳನ್ನು ಕೂಡ ಇಲ್ಲ ಅಲ್ಲ, ಅಲ್ಲಿ ಇದ್ರೆ ಪರವಾಗಿಲ್ಲಮ್ಮ, ಇಲ್ಲ ಅಂದ್ರೂ ಕೂಡ ಒಂದಲ್ಲ ನಾಲ್ಕು ದಿಕ್ಕಲ್ಲಿ ಕೂಡ CC ಕ್ಯಾಮೆರಾಗಳನ್ನ ಫಿಕ್ಸ್ ಮಾಡಿಸಿ ಅದನ್ನ ಇಲಾಖೆಯವರು ಪ್ರತಿನಿತ್ಯ ಕೆಲಸ ಮಾಡ್ತಾ ಇದ್ದೇನೆ ಇಲ್ಲ ಅಂತ ಕೂಡ ರೆಕಾರ್ಡಿಂಗ್ ಅನ್ನ ಯಾರಾದ್ರೂ ಒಬ್ಬ ಪೊಲೀಸ್ ಬಂದು ಪ್ರತಿದಿನ ಚೆಕ್ ಮಾಡೋ ವ್ಯವಸ್ಥೆ ಕೂಡ ನಾನು ಮಾಡಿ ನಾವು ಪೂಜೆ ಮಾಡಿ ನಾವು ಆರಾಮಾಗಿ ನಮ್ಮ ಕೆಲಸ ನಾವು ನೋಡ್ಕೊಳ್ಳೋಣ. ಖಂಡಿತವಾಗ್ಲೂ ಕೂಡ ಇನ್ ಮುಂದೆ ಇದಾಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳೋಣ. ಅವ್ರನ್ನ ಬಂಧನ ಮಾಡಿಸೋ ಜವಾಬ್ದಾರಿ ನಮ್ಮ DSP ಪಾಟೀಲ್ರಿಗೆ ನಾನು ಅರ್ಪಿಸ್ತಾ ಇದ್ದೇನೆ. ಅವರು ಶಕ್ತಿವಂತರಿದ್ದಾರೆ, ಅವ್ರು ಮಾಡ್ತಾರೆ ಕೆಲಸ. ಹಾಗಾಗಿ ನಾವು ಫಸ್ಟ್ ಎಲ್ಲರಿಗೂ ಫಸ್ಟ್ ಮೊದಲು ಇದ್ರದ್ದೊಂದು ಡಿಸ್ಪ್ಯೂಟ್ ಇತ್ತು. ಆ ಡಿಸ್ಪ್ಯೂಟ್ ಸಂಬಂಧ ಕ್ಯಾಮೆರಾಗಳನ್ನ ಇಟ್ಟಿದ್ರು. ಡಿಸ್ಪ್ಯೂಟ್ ಎಲ್ಲ ಸಾಲ್ವ್ ಆಗ್ಬಿಟ್ಟು ಪುತ್ಥಳಿ ಅನಾವರಣ ಆದ್ಮೇಲೆ ಬಿಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು, ಅದು ತೆಗೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲಿ ಹಂಗೆ ಬಿಟ್ಟು ಬಿಟ್ಟಿದ್ರೆ ಇದು ಎಲ್ಲ
ಇವಾಗ ನಾವು ಫಿಕ್ಸ್ ಮಾಡ್ಬಿಡೋಣ, ಕ್ಯಾಮೆರಾಗಳನ್ನ ಫಿಕ್ಸ್ ಮಾಡೋಣ. ಅವ್ರನ್ನ ಸೀರಿಯಸ್ ಆಗಿ ಬಂಧನ ಮಾಡೋದಕ್ಕೆ ಇವತ್ತೊಂದಿನಕ್ಕೆಲ್ಲ ನಾನು ಇವಾಗ ಹೇಳಿದ ಪ್ರಕಾರ ಇಮಿಡಿಯೇಟ್ ತಕ್ಷಣ ಪೊಲೀಸರಿನ ಅದೇ ಕೆಲಸದ ಮೇಲೆ ಇರ್ತಾರೆ. ನಾವು ಆರಾಮಾಗಿ ಎಲ್ಲರೂ ಕೂಡ ಸೇರಿ ಶುಭ್ರ ಮಾಡಿ ನಾನೊಂದು ಗಂಟೆ ಬಿಟ್ಟು ಬರ್ತೀನಿ ನಾನು, ಮತ್ತೆ ಎಲ್ಲರೂ ಸೇರಿ ಪೂಜೆ ಮಾಡಿ ಆರಾಮಾಗಿ ನಮ್ಮ ಕೆಲಸ ನಾವು ನೋಡ್ಕೊಳ್ಳೋಣ. ಯಾವುದೇ ಒಂದು ಅಶಾಂತಿ ವಾತಾವರಣ ಯಾರೇ ಸೃಷ್ಟಿ ಮಾಡ್ಬೇಕಂತ ಪ್ರಯತ್ನ ಮಾಡಿದ್ರು ಕೂಡ, ಯಾಕಂದ್ರೆ ನಾನು ಬಳ್ಳಾರಿಯಲ್ಲಿ ನನಗೆ ರಾಜಕೀಯ ಅನುಭವ ಇತ್ತು, ಬಟ್ ಆದ್ರೆ ಗಂಗಾವತಿಯಲ್ಲಿ ತಾವು ನಮ್ಮ ದಲಿತರು ಏನಿದಿರ್ತಾವು ನಿಜವಾಗ್ಲೂ ಕೂಡ ನಾನು ನಿಮ್ಮ ರೀತಿಯಲ್ಲಿ ಈ ಒಂದು ಶಾಂತಿ ಮತ್ತು ನಾನು ಅಲ್ಲಿ ಹೋದಾಗ ಎಲ್ಲಿ ಕೂಡ ನಾನು ದಲಿತ ಕಾಲನಿಗಳಿಗೆ ಹೋಗಿ ನಾನು ಭಾವನೆ ನನಗೆ ಬಂದಿದ್ದಿಲ್ಲ. ಯಾರು ನಮ್ಮ ಬಂಧು ಬಳಗ ಅನ್ನೋ ರೀತಿಯಲ್ಲೇ ನಡ್ಕೊಂಡಿದ್ದೀರಿ. ತುಂಬಾ ಶಾಂತಿಯುತವಾಗಿ ಎಲ್ಲ ಚುನಾವಣೆ ಆಯಿತು. ಇವತ್ತು ಸರ್ಕಾರ ಕೂಡ ಅದ್ರ ಬಗ್ಗೆ ಸೀರಿಯಸ್ ಆಗಿ ಗಮನ ಹರಿಸುವಂತ ಒಂದು ನಿಟ್ಟಲ್ಲಿ ನಾನು ಕೆಲಸ ಮಾಡ್ತೇನೆ. ಇನ್ನೊಮ್ಮೆ ಇದು ಆಗದೇ ಇರೋ ರೀತಿಯಲ್ಲಿ ಇವಾಗ ನನಗೊಂದು ಅನುಭವ ಆಗಿರೋ ಕಾರಣ ಮುಂದೆ ಕಟ್ಟುನಿಟ್ಟಾಗಿ ಏನ್ ಮಾಡ್ಬೇಕೋ ಮಾಡ್ಬೇಕು. ಕೆಲವೊಂದು ಕಿಡಿಗೇಡಿಗಳು ಅವರು ಯಾವೊಂದು ವಿಚಾರದಲ್ಲಿ ಈ ರೀತಿ ಘಟನೆ ಆಯ್ತು ಅಥವಾ ಯಾರಾದ್ರೂ ಇದ್ರ ಹಿಂದೆ ಇದ್ದಾರೆ ಅನ್ನುವಂಥ ವಿಚಾರ ಪೊಲೀಸರು ಅವರು ತನಿಖೆಯನ್ನ ಮಾಡಿ ಇದಕ್ಕೆ ಯಾರು ಕಾರಣ ಆಗಿದ್ದಾರೆ ಅವ್ರನ್ನ ಶೀಘ್ರವೇ ಬಂಧಿಸುವಂತ ಒಂದು ವಿಚಾರದಲ್ಲಿ ಈಗಾಗಲೇ ನಾನು SP ಮತ್ತು DC ಇಲ್ಲಿರುವಂಥ ಸ್ಥಳೀಯ ಅಧಿಕಾರಿಗಳಿಗೆಲ್ಲ ನಾನು ಸೂಚನೆ ಕೊಟ್ಟಿದ್ದೇನೆ.
ಹಾಲಿನ ಅಭಿಷೇಕ ಆಗ್ತಾ ಇಲ್ಲ. ಇಲ್ಲ ಇಲ್ಲ, ಹೊಂಟೀನಿ, ಬ್ರದರ್ ಬಂದಲ್ಲಿ ಆಕ್ಸಿಡೆಂಟ್ ಆಗೈತೆ.
ಬಹಳ ಗಂಭೀರವಾಗಿ ತಗೊಂಡಿದ್ದಾರೆ ಈ ಪ್ರಕರಣವನ್ನ. ಮತ್ತು ಇಡೀ ನಮ್ಮ ಗಂಗಾವತಿ ನಗರದ ಎಲ್ಲ ನಮ್ಮ ದಲಿತ ಸಂಘಟನೆಗಳವರಿಗೆ ನಾನು ಪ್ರತ್ಯೇಕವಾಗಿ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ನಾನು ತಿಳಿಸಬೇಕಾಗುತ್ತೆ. ನನ್ನ ಮಾತಿಗೆ ಬೆಲೆ ಕೊಟ್ಟು ಅವ್ರೇನು ಆ ಒಂದು ಪ್ರತಿಭಟನೆಯನ್ನ ಕೈಬಿಟ್ಟು ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಶುದ್ಧಿಯನ್ನ ಮಾಡಿ ಹಾಲಿನ ಅಭಿಷೇಕ ಮಾಡಿ ಪೂಜೆ ಸಲ್ಲಿಸೋದ್ರ ಮೂಲಕ ನಗರ ಶಾಂತಿಯುತವಾಗಿರ್ಬೇಕನ್ನೋದಕ್ಕೆ ಅವ್ರು ಕೈ ಜೋಡಿಸಿದ್ದಾರೆ. ಹಾಗಾಗಿ ಅವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಇನ್ನು ಮುಂದೆ ಇಂಥ ಘಟನೆಗಳಾಗದೇನೆ ಇಡೀ ಗಂಗಾವತಿ ನಗರಕ್ಕೆ ಸುಮಾರು 60 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು CC ಕ್ಯಾಮೆರಾಗಳ ಒಂದು ಅಳವಡಿಕೆಯನ್ನ ಇಡೀ ನಗರ ವ್ಯಾಪ್ತಿ ಮಾಡೋದಕ್ಕೆ ನಾನು ನಿಶ್ಚಯ ಮಾಡಿದ್ದೀನಿ.
ಎಲ್ಲ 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 ವೃತ್ತಗಳಲ್ಲಿ.
ಎಲ್ಲ ವೃತ್ತಗಳಿಗೆ ಇಡೀ ನಗರದ ಅಂದ್ರೆ ನಗರ ಕಂಪ್ಲೀಟ್ ಭದ್ರತೆಯಲ್ಲಿ ಇರಬೇಕು. ಆ ಕ್ಯಾಮೆರಾಗಳ ಕಣ್ಗಾವಲಲ್ಲಿ ಇವತ್ತು ನಮ್ಮ ಗಂಗಾವತಿ ನಗರ ಇರುವಂತ ಒಂದು ಉದ್ದೇಶದಿಂದ ನಾನು ಮಾಡ್ತಾ ಇದ್ದೀನಿ.